ಬಂದಿದೆ ಬಹುಶಃ ಇಲ್ಲಿ ನಿಮ್ಮ ಮುಂದೆ ಮಾತಾಡಬೇಕನ್ನೋ ಒಂದು ಫಾರ್ಚುನೇಟ್ ಅವಕಾಶ ನನಗೆ ಅದಕ್ಕೆ ದೇವರು ನನಗೆ ಧ್ವನಿ ಕೊಟ್ಟ ಮಾತಾಡೋದಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಪ್ರತಿಯೊಬ್ಬರು ಇಲ್ಲಿ ಕೂತವ್ರು ಬಿಕಾಸ್ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನಿಗೋಸ್ಕರ ಇಷ್ಟು ಜನ ಬರ್ತಾರೆ ಅಂದರೆ ಅದಕ್ಕೆ ನಾನು ದೊಡ್ಡ ಸಾಧನೆ ಯಾವುದು ಅಲ್ಲ ಅಂತ ನನಗನ್ನಿಸುತ್ತೆ ಇಲ್ಲಿ ಸೇರಿದಂಥ ಎಲ್ಲರಿಗೂ ಧನ್ಯವಾದಗಳು ಎಸ್ಪೆಷಲಿ ಗಿರಿಜಮ್ಮ ನಂಗೆ ನಿಜ ಹೇಳಬೇಕಂದ್ರೆ ಚಿಕ್ಕ ವಯಸ್ಸಿಂದ ಅವ್ರು ನೋಡ್ಕೊಂಡು ಬಂದೇನೇ ಪರ್ಸನಲ್ ಆಗಿ ಪರಿಚಯ ಇರಲಿಲ್ಲ ಆದರೆ ಈ ಸಮಾರಂಭಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಯಾರು ಒಬ್ಬ ತಾಯಿ ಒಬ್ಬ ಸಾಧಕಿ ಎಲ್ರಿಗೂ ಇನ್ಸ್ಪಿರೇಷನ್ ಆದಂಥ ವ್ಯಕ್ತಿ ಅಂತ ನನಗೆ ತಲೆಗೆ ಬಂದಾಗ ಬಂದಿದ್ದು ಗಿರಿಜಮ್ಮ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ನಂಬಲ್ಲ ವಿಷಯ ಕೇಳಿದ್ಕೊಳ್ಳಿ ಎಷ್ಟು ಖುಷಿಯಿಂದ ಒಪ್ಕೊಂಡ್ರು ಅಂದರೆ ತಾಯಿಗೋಸ್ಕರ ಮಾಡ್ತಿದ್ಯಪ್ಪ ಖಂಡಿತ ಬರ್ತೀನಿ ಅಂತ ಎಷ್ಟು ಖುಷಿಯಿಂದ ಒಪ್ಕೊಂಡು ಬಂದಿಲ್ಲಿ ಕೂತಿದ್ದಾರೆ ಯಾವುದೇ ಥರ ಒಂದು ಮ್ಯಾಮ್ ಒಂದು ಕಾಫಿ ಕುಡಿತ ನಟಿಗಳು ಏನೂ ಇಲ್ಲಪ್ಪ ನಿನ್ನ ಕೆಲಸ ನೀನು ನೋಡ್ಕೊಂತಾರೆ ಅಷ್ಟು ಹಿರಿಯ ನಟಿ ಇಷ್ಟು ಸಿಂಪಲ್ ಆಗಿದ್ದಾರೆ ಅದು ನಮ್ಮ ಸೌಭಾಗ್ಯ ಥ್ಯಾಂಕ್ ಯು ಮ್ಯಾಮ್ ತುಂಬ ಥ್ಯಾಂಕ್ಸ್ ಎರಡನೇದಾಗಿ ಇಲ್ಲಿ ಬಂದಿರೋಂಥ ಗಿರಿಧರ್ ದಿವಾನ್ ಸರ್ ಬಗ್ಗೆ ಹೇಳಬೇಕು ಅವರ ಹಾಡುಗಳೆಲ್ಲ ಕೇಳ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಇಲ್ಲಿ ಎಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆ ಆಗಿದೆ ಚಿರುಫಿಂದು ತುಂಬ ಫೇವ್ರೇಟ್ ಸಾಂಗ್ ನನಗೆ ಬರೀ ಟಿ ವಿಯಲ್ಲಿ ನೋಡ್ತಿದ್ದೆ ಹಾಡು ಕೇಳ್ತಿದ್ದೆ ಸಡನ್ನಾಗಿ ಒಂದು ದಿನ ಈ ಒಂದು ಲಕ್ಷ್ಮಿ ಶಾರ್ಟ್ ಫಿಲ್ಮ್ ಮೂಲಕ ನನಗೆ ಅವ್ರ ಪರಿಚಯ ಆಗುತ್ತೆ ಅವರು ಅಮ್ಮನ ಆಕ್ಟಿಂಗ್ನ ತುಂಬ ಇಷ್ಟಪಟ್ಟಂಥವ್ರು ಇವತ್ತಿಲ್ಲಿ ನನಗೆ ಅವರು ವಿಶೇಷ ಅತಿಥಿ ಬಟ್ ಅವರು ನಾನೊಬ್ಬ ಇಲ್ಲಿ ಅವರ ಗೆಸ್ಟ್ಗಿಂತ ಅಮ್ಮನ ಫ್ಯಾನ್ ಥರ ಬರ್ತೀನಿ ಅಂತ ಹೇಳಿ ಬಂದಂಥವ್ರು ದಿವಾನ್ ಸರ್ ತುಂಬ ಹೃದಯದ ಧನ್ಯವಾದಗಳು ಮೂರನೇದಾಗಿ ನಾನು ತುಂಬ ಮುಖ್ಯವಾಗಿ ಹೇಳಬೇಕು ಒಬ್ಬರ ಬಗ್ಗೆ ಅವರು ವೈಷ್ಣವಿ ಮೇಡಮ್ ಅಂತ ನಾನು ಐ ಹ್ಯಾವ್ ಟು ಟಾಕ್ ಅಬೌಟ್ ಯು ಸೊ ನಾನು ಮೀಡಿಯಾ ಫೀಲ್ಡಿಗೆ ಬಂದೆ ಹದಿನೈದು ವರ್ಷ ಆಯಿತು ಒಬ್ಬ ನಟನಾಗಿ ಸೇರಿಕೊಂಡು ಬಿಗ್ ಬಾಸಲ್ಲಿ ಒಂದು ಹತ್ತು ಸೀಸನ್ ಮಾಡಿದೆ ಹೀಗೆ ನಡೀತಾ ಇತ್ತು ಜೀವನ ನನಗೆ ಒಂದು ರೆಗ್ಯುಲರ್ ಜಾಬ್ ಅಂತ ಕೊಟ್ಟಂತಹ ವೈಷ್ಣವಿ ಮೇಡಮ್ ಇಲ್ಲಿದ್ದಾರೆ ಅವ್ರಿಗೆ ನನ್ನ ಬಗ್ಗೆ ತುಂಬ ಹೆಮ್ಮೆ ತುಂಬ ಖುಷಿ ನನಗಿವತ್ತು ಯಾಕೆ ಹೆಮ್ಮೆ ಅನಿಸ್ತಿದೆ ಅಂದರೆ ಬಿಕಾಸ್ ಅವ್ರು ನನ್ನ ಫಂಕ್ಷನ್ಗೆ ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಈ ಸಮಾರಂಭ ಮೇನ್ಲಿ ಲಕ್ಷ್ಮಿಯ ಸಕ್ಸಸ್ಗೋಸ್ಕರ ಅಮ್ಮನ ಹುಟ್ಟುಹಬ್ಬದಗೋಸ್ಕರ ಈ ಎರಡನ್ನೂ ಏನಕ್ಕೆ ಸೇರಿಸಿದೆ ಅಂದರೆ ಲಕ್ಷ್ಮಿ ಇಲ್ಲದೆ ಅಮ್ಮ ಇಲ್ಲ ಅಮ್ಮ ಇಲ್ಲದೆ ಲಕ್ಷ್ಮಿ ಇಲ್ಲ ಇಡೀ ಇಲ್ಲಿ ಕೂತಿರುವಂಥ ಮಾಧ್ಯಮ ಮಿತ್ರರು ನನ್ನ ಲೈಫ್ನ ಫಸ್ಟ್ ಪ್ರೆಸ್ ಮೀಟ್ ಆಗಿದ್ದು ಹೋದ ವರ್ಷ ಲಕ್ಷ್ಮಿನ ಫಸ್ಟ್ ಟೈಮ್ ಸ್ಕ್ರೀನ್ ಮಾಡಿದಾಗ ಎಷ್ಟರ ಮಟ್ಟಿಗೆ ಚೆನ್ನಾಗಿ ರಿವ್ಯೂಸ್ ಬರೆದ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ಹೊರಗಡೆ ಅದಕ್ಕೆ ಅಷ್ಟೇ ರಿಯಾಕ್ಷನ್ಸ್ ಬಂತು ಇಪ್ಪತ್ತಾರು ಪ್ರಶಸ್ತಿಗಳು ಬಂತು ಈ ಇಪ್ಪತ್ತಾರು ಪ್ರಶಸ್ತಿ ನನಗೆ ಒಂದು ದೊಡ್ಡ ಕನಸಿದ್ದಂಗೆ ಬೇರೆಯವ್ರು ಹೇಳಿದಾಗ ಓ ಇಪ್ಪತ್ತಾರು ಆಗೋಯ್ತಾ ಅಂತ ಅನಿಸುತ್ತೆ ಬಟ್ ಆ ಇಪ್ಪತ್ತಾರು ಪ್ರಶಸ್ತಿ ಬರೋದಕ್ಕೆ ನನಗೆ ಬೆಂಬಲವಾಗಿ ನಿಂತ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬ ತಾಯಿ ಇವತ್ತು ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೆ ಎಲ್ಲ ತಾಯಿಯಂದರು ಬರಬೇಕು ಯಾಕಂದರೆ ಅಮ್ಮನ ಪರ್ಫಾರ್ಮೆನ್ಸ್ ನೋಡಿ ಲಕ್ಷ್ಮಿ ಶಾರ್ಟ್ ಫಿಲ್ಮ್ ನೋಡಿ ತುಂಬ ಜನ ಇಮೋಷ್ನಲ್ ಆದರೂ ಅವ್ರು ತವ್ರ ಮನೆನ ನೆನೆಸ್ಕೊಂಡ್ರು ಸೊ ತಾಯಂದರು ಬನ್ನಿ ಅಂತ ಹೇಳಿದ್ದೆ ಇಲ್ಲಿ ಬಂದಿರುವಂಥ ಎಲ್ಲ ತಾಯಿಯಂದರು ನನ್ನ ರಿಲೇಟಿವ್ಸ್ ಇದ್ದಾರೆ ಫೇಸ್ಬುಕ್ ಫ್ರೆಂಡ್ಸ್ ಇದ್ದಾರೆ ಎಲ್ರಿಗೂ ನನ್ನ ನೈಬರ್ಸ್ ಇದ್ದಾರೆ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಬಂದಿದ್ದಕ್ಕೆ ಅಮ್ಮ ಬರ್ಡೇ ಗರ್ ಪ್ಲೀಸ್ ಕಮ್ ನಿಮ್ಗೆಲ್ಲ ಪರಿಚಯ ಇದೆ ಸೊ ನನಗೆ ನಾನೊಂದು ಸೀರಿಯಲ್ ಆ್ಯಕ್ಟ್ ಮಾಡಿದ್ರಿಂದ ಫೇಮಸ್ ಆಗಿದೆ ಆವಾಗಿಂದಬಿಯೋರಮ್ಮ ಅಭಿಯೋರಮ್ಮ ಅಂತ ಈಗ ನನ್ನ ಅವ್ರ ಹೆಸರಿಟ್ಟು ಗುರುತಿಸ್ತಾರೆ ಸೊ ಅದು ನನಗೆ ತುಂಬ ಹೆಮ್ಮೆ ಇದೆ ಅಮ್ಮನ ಈಗ ಎಲ್ಲ ಮಾಲ್ಗೆ ಹೋದ್ರೆ ಯಾವುದೋ ಒಂದು ಫಂಕ್ಷನ್ಗೆ ಹೋದ್ರೆ ಅಪರಿಚಿತರು ಕೂಡ ಬಂದು ಗುರುತಿಸ್ತಾ ಇದ್ದಾರೆ ಅವ್ರಿಗಿಂತ ನಾನು ಅದನ್ನು ತುಂಬ ಎಂಜಾಯ್ ಮಾಡ್ತೀನಿ ಖುಷಿ ಪಡ್ತೀನಿ ಸೊ ಎಲ್ರಿಗೂ ಧನ್ಯವಾದಗಳು ಅಮ್ಮ ಹ್ಯಾಪಿ ಬರ್ತ್ಡೇ

ಕೆಲವೊಂದೆಲ್ಲ ಕೆಲವೊಂದೆಲ್ಲ ಸೆಟ್ ಅಪ್ ತರ ಇದೆ ಹಂಗಾಗಿ ನಿಮ್ಮ ಸಮಯ ತಗೋತಾ ಇದೀನಿ ಕ್ಷಮಿಸ್ಬೇಕು ಇದು ಬಟ್ಟೆ

ಎಂದಿರೋ ಮಹಾನುಭಾವನು ಅಂದರಿಕಿ ವಂದನಮುನು ಎಂಥ ಒಂದು ಸಾಧನೆ ಅಲ್ವಾ ನಳಿನಿಯವರದ್ದು ಈ ವಯಸ್ಸಿನಲ್ಲಿ ಅವರಿಗೆ ಅಭಿನಯದ ಗಂಧನೇ ಇರಲಿಲ್ಲ ಆದರೆ ಅವರು ನೋಡಿ ಸಾಕಷ್ಟು ನೋಡಿರ್ತಾರೆ ನಮ್ಮ ಸೀರಿಯಲ್ಲು ಸಿನಿಮಾಗಳೆಲ್ಲ ನೋಡಿರ್ತಾರಲ್ಲ ಹಾಗಾಗಿ ಕಲಿತ್ಕೊಂಡಿದ್ದಾನೆ ಅಂತ ತುಂಬ ತುಂಬ ಚೆನ್ನಾಗಿಬಿಟ್ಟು ಅವ್ರಿಗೆ ಒಂದು ಪ್ರಶಸ್ತಿ ಬಂದಿದೆ ಅವರು ಇಷ್ಟೊಂದೆಲ್ಲ ಹೆಸರು ಗಳಿಸಿದ್ದಾರೆ ಎಲ್ಲಿ ಹೋದರೂ ಅವರನ್ನು ಗುರ್ತು ಹಿಡಿತಾರೆ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಅವರ ಮಗ ಎಂತಹ ಒಂದು ಒಂದು ಅಮ್ಮನ ಮೇಲೆ ಪ್ರೀತಿ ಇದೆ ಅಂದರೆ ಅಗಾಧವಾದಷ್ಟು ಪ್ರೀತಿ ಇದೆ ಅವನಿಗೆ ಈ ಥರ ಮಕ್ಕಳು ಇವಾಗ ಸಿಗೋದು ತುಂಬಾ ಕಡಿಮೆ ನಮ್ಮ ಇವರು ಹೇಳಿದಾಗೆ ತುಂಬಾ ಕಡಿಮೆ ಆದರೆ ನನ್ನ ಅದೃಷ್ಟ ನನಗೂ ಆ ಥರ ಮಗನೇ ಸಿಕ್ಕಿದ್ದಾನೆ ನಳಿನಿಗೂ ಅವ್ರದ್ದು ಯಾಕೆ ನಳಿನಿ ಅಂತ ಏಕವಚನದಲ್ಲಿ ಸಂಬೋಧಿಸ್ತೀನಿ ಅಂತಂದರೆ ನಾನು ಅವ್ರಿಗಿನ್ನ ದೊಡ್ಡವಳು ನಾನು ಎಪ್ಪತ್ನಾಲ್ಕು ಅವ್ರಿಗಿನ್ನ ಸೊ ಹಾಗಾಗಿ ಅವ್ರನ್ನ ಅಯ್ಯೋ ನಾನು ನಡಿ ನೀ ನಡಿ ನೀವು ಹೇಗಿರ್ತಾರೆ ಹೇಗಿರ್ತಾರೆ ಅವರು ಅಂತ ಎಷ್ಟು ಕ್ಯೂಟ್ ಆಗಿದ್ದಾರೆ ಅವ್ರ ನಗುನೇ ಎಷ್ಟು ಚೆಂದ ಅವ್ರ ಮೂಗು ನೋಡಿ ಎಷ್ಟು ಚೆನ್ನಾಗಿದೆ ನನಗೊಂಚೂರು ಆ ಥರ ಇದ್ದಿದ್ರೆ ಇನ್ನೂ ತುಂಬ ಸಾಧನೆ ಮಾಡ್ತಾ ಇದ್ರು ಆ ಥರ ಮತ್ತೆ ಅವರ ಮಗ ಯಾವ ಯಾವ ಎಂತೆಂಥ ಸರ್ಪ್ರೈಸ್ ಕೊಟ್ಟಿದ್ದಾರೆ ನೋಡಿ ಒಂಥರ ನಂಬೋಕೆ ಆಗಲ್ಲ ತುಂಬ ಆಶ್ಚರ್ಯ ಆಗುತ್ತೆ ನಾನು ಅಮ್ಮಂದರನ್ನ ಕರೆದಿದ್ದೀನಿ ಈ ಕಾರ್ಯಕ್ರಮಕ್ಕೆ ಅಮ್ಮಂದರನ್ನ ಕರೆದಿದ್ದೀನಿ ಅಮ್ಮಂದರು ಬರಬೇಕು ನಮ್ಮಮ್ಮನ ಒಂದು ಹೊಗಳಬೇಕು ಅವರನ್ನು ಶ್ಲಾಘಿಸ್ಬೇಕು ಹಾಗೆ ಹೀಗೆ ಅಂತ ಫೋನಲ್ಲಿ ಹೇಳ್ತಾ ಇರೋದು ಇಲ್ಲಿ ಬಂದಿರೋ ಅಮ್ಮಂದ್ರೆ ಯಾರು ಅಮ್ಮಂದರ ಥರ ಇಲ್ಲ ಎಲ್ಲ ಒಂದಲ್ಲೆಲ್ಲ ನಾಮಣಿಯರು ಗಲಗಲ ಗಲಗಲಗಲ ಅಂತ ಿ ಅದ್ರು ಕೂತಿರ್ಬೇಕಾದ್ರೆ ಏ ಅಮ್ಮನ ಇಂಟ್ರೊಡ್ಯೂಸ್ ಮಾಡ್ಕೊಡಪ್ಪ ಬಂದ್ಗುಳೆ ನಿಮ್ಮ ಅಮ್ಮನ ಇಂಟ್ರೊಡ್ಯೂಸ್ ಮಾಡ್ಕೊಡಪ್ಪ ತಾನು ಕೂತಿರೋರು ಯಾರೋ ಒಬ್ರು ಹೇಳ್ತಾ ಇದ್ರು ಸೊ ಹಾಗಾಗಿ ನೋಡಿ ನೀವು ಸ್ಟಾರ್ ಆಗ್ಬಿಟ್ರಿ ನೀವು ಎಷ್ಟು ಖುಷಿ ಆಗುತ್ತೆ ಹಾಗೆ ಹೊಟ್ಟೆವ್ರೀನೂ ಆಗುತ್ತೆ ನನಗೆ ನನಗೆ ಈ ಪಾತ್ರ ನನಗೆ ಈ ಪಾತ್ರ ಅಂತ ಅಂದ್ಬಿಟ್ಟು ಬಹಳ ಬಹಳ ಸಂತೋಷ ನಾನು ಈ ಸಿನಿಮಾನ ನೋಡಿದೆ ಒಂದು ಕಂಬ ಇಟ್ಕೊಂಡು ಆ ಕಂಬದಲ್ಲಿ ಇದೇನಿದು ಅವನು ಕೇಳ್ತಾನೆ ಏನಜ್ಜಿ ಇದು ಅಂತ ಕೇಳ್ತಾನೆ ಅವರು ಹೇಳ್ತಾರೆ ಆ ಬಾಲ್ಯದ ನೆನಪು ಇವಾಗ ಸಾಮಾನ್ಯವಾಗಿ ನಾವು ಇವಾಗಲೂ ನಾವು ಕನಸ್ಕೊಳ್ಳೋದಾದರೆ ನಮ್ಮ ಬಾಲ್ಯನೇ ನಾವು ಯಾವ ಮನೇಲಿದ್ವಿ ನಮ್ಮ ಸಣ್ಣ ವಯಸ್ಸಿನಲ್ಲಿ ಐದು ವರ್ಷ ಎಂಟು ವರ್ಷ ಹತ್ತು ವರ್ಷದಲ್ಲಿ ಯಾವ ಮನೇಲಿ ಅದೇ ಮನೆ ಕನಸಿಗೆ ಬರುತ್ತೆ ಹೊರತು ಇವಾಗ ನಾವು ಎಂಥ ದೊಡ್ಡ ವಿಲ್ಲಾಗಳಲ್ಲಿ ಬಂಗ್ಲಾಗಳಲ್ಲಿ ಇದ್ರೂ ಆ ಮನೆಯದು ಕನಸೇ ಬಂದಿಲ್ಲ ನಿಮ್ಗೆ ಯಾರಿಗಾದ್ರೂ ಬಂದಿದೆಯಾ ನನಗಂತೂ ಬಂದಿಲ್ಲ ಸೊ ಅದನ್ನ ಅವರು ಇಟ್ಕೊಂಡು ಆ ಮನೆ ಮೇಲೆ ಎಷ್ಟು ಪ್ರೀತಿ ಜೀವ ಮತ್ತೆ ಅವ್ರ ತಂದೆ ಬಗ್ಗೆ ಹೇಳ್ಬೇಕಾದ್ರೆ ನನ್ನ ನನ್ನ ಅಪ್ಪನಿಗೆ ನಾನು ನಮ್ಮ ಅಣ್ಣನಿಗೆ ನನ್ನ ಕಂಡ್ರೆ ನನ್ನ ಮಗಳು ಅಂದರೆ ಅಷ್ಟು ಇಷ್ಟ ಆದರೆ ನಮ್ಮಮ್ಮನ ಕಂಡ್ರೆ ಸಿಟ್ಟು ಇದ್ರು ಅಂತ ಹೇಳ್ತಾರೆ ಎಷ್ಟು ಸಂತ ಪಡ್ತಾರೆ ಆ ಮಗು ಕೂಡ ಹೌದಾ ಯಾಕೆ ಮಾಡ್ಕೊತಾ ಇದ್ರು ಅಂದರೆ ಅದೇ ಒಂದು ಶಾರ್ಟಲ್ಲಿ ಒಂದು ಇದರಲ್ಲಿ ಇವರು ಹೇಳ್ತಾ ಇರೋದು ಆಮೇಲೆ ಪದ್ಮಜರಾವ್ ಮತ್ತೆ ತಾಯಿ ಇವ್ರ ತಾಯಿ ಪಾತ್ರ ಮಾಡಿದ ಶಾರದಾ ಅವರು ಅವ್ರು ಮೂರು ಜನದ್ದು ಒಂದು ಶಾರ್ಟ್ ಇಟ್ಟಿದ್ದಾರೆ ಎಷ್ಟು ಚೆನ್ನಾಗಿದೆ ಅವಳು ಏನು ನಿಮ್ಮಪ್ಪ ನನ್ನ ಮೇಲೆ ಮಾಡ್ಕೊತಿದ್ದ ಏ ಏಕೆ ಅಂತಂತಾರೆ ಏನು ಅಂದರೆ ಅವರು ಸಿಟ್ಟು ಮೇಲೆ ಸಿಟ್ಟು ಮಾಡ್ಕೊಳ್ಳೋ ಹಾಗೆ ತೋರಿಸಿದ್ರು ಹೆಂಡತಿ ಕಂಡ್ರೆ ಅದೆಷ್ಟು ಪ್ರೀತಿ ಆಕೆ ಕಾಲು ನೋವು ಅದು ಇದು ಅಂದಾಗ ಆ ಕಾಲನ್ನ ಹಿಸ್ಕೋದು ಮಾಡೋದು ಅಯ್ಯೋ ನೀ ನನ್ನ ಬೆಳ ಮನೆ ಬೆಳಕು ಅನ್ನೋದು ಆ ಥರ ಎಂಥ ಒಂದು ಬೇಕಾಗಿರೋದು ಮನುಷ್ಯನಿಗೆ ಪ್ರಪಂಚದಲ್ಲಿ ಬದುಕೋದಕ್ಕೆ ಬರೀ ಪ್ರೀತಿ ಅಷ್ಟೆ ಆ ಪ್ರೀತಿ ಒಂದು ಸಿಕ್ಬಿಟ್ರೆ ಸಾಕು ನಮ್ಮ ಈ ಸಮಾಜ ಹೋಗ್ತಾ ಇರೋ ಇದೆಲ್ಲ ನೋಡಿದ್ರೆ ಭಯನೇ ಆಗುತ್ತೆ ಮುಂದಿನ ಪೀಳಿಗೆ ಹೇಗೆ ಅವರು ಆ ಜೀವನ ನಡೆಸ್ತಾರೆ ಆ ಸಂಬಂಧಗಳನ್ನು ಹೇಗೆ ಗಟ್ಟಿ ಮಾಡ್ಕೋತಾರೆ ಅಂತ ಈ ಥರ ಚಿತ್ರಗಳು ಬರ್ತಾ ಇದ್ರೆ ಚಿಕ್ಕ ಚಿಕ್ಕದೇ ಆಗಲಿ ನೋಡಿ ಎಷ್ಟು ಆ ಒಂದು ಹದಿನೈದು ಇಪ್ಪತ್ತು ಹದಿನೈದು ನಿಮಿಷ ಅನ್ನೋದು ಇಪ್ಪತ್ತೈದು ನಿಮಿಷದಲ್ಲಿ ಎಂಥ ಯಾವ ಥರ ಸಂಬಂಧ ಬೆಳಿಬೇಕು ಅನ್ನೋದು ಆಮೇಲೆ ಇವರ ಆಸೆ ಪ್ರಕಾರ ಆ ಮನೆ ಹಾಗೆ ಉಳ್ಕೊಳ್ಳೋದು ಇದು ಒಂದು ಇದೇನು ಗೋಶಾಲೆ ಆಗುತ್ತೆ ಅಂತ ಹೇಳೋದು ಇಂಥ ಒಂದು ಖುಷಿ ಆಗುತ್ತೆ ತಾಯಿಗೆ ಅಯ್ಯೋ ಹೊಟ್ಟೆ ಹೋಗುತ್ತೆ ಮದೇನೆ ಬೆಳೆಸ್ಬೇಕು ಅಂತಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ನಾವು ಹುಟ್ಟಿ ಬೆಳೆದಂಥ ಮನೆ ನಾವು ಶಿವಾಜಿನಗರಲ್ಲಿ ಇದ್ದಿದ್ರು ಅದೆಲ್ಲ ಮಣ್ಣಿನ ಕಟ್ಟಡ ನಿಮ್ಗೆ ಗೊತ್ತಿದೆಯೋ ಇವಾಗ ಗೊತ್ತಿಲ್ಲ ಇವ್ರಿಗೆಲ್ಲ ಗೊತ್ತು ಮಣ್ಣಿನ ಆ ಮಣ್ಣಿನ ಕಟ್ಟಡ ಅದನ್ನ ಹೊಡಿಯೋದಕ್ಕೆ ಎಷ್ಟೊಂದು ಸುಸ್ತಾಗ್ಬಿಟ್ಟ ಗೊತ್ತಾ ಮಣ್ಣು ತಿರ್ಗ ಇನ್ನು ಇಟ್ಟಿಗೆ ಕಲ್ಲು ಎಲ್ಲ ಅಲ್ಲ ಇವಾಗಿರೋ ಮನೆ ಕಲ್ಲು ಬಂದು ಬಸ್ತಂತ ಅವ್ರು ಯಾರೋ ಬಂದು ಹೇಳ್ತಾರೆ ಇದ್ರದ್ದು ಹೆಲ್ತ್ ನೋಡಬೇಕು ಅಂತಾರೆ ಮನೆ ಹೇಳ್ತಾ ಏನು ನೋಡ್ತಾರೆ ಇವರು ಅಂತ ನನಗೆ ಆಶ್ಚರ್ಯ ಬಟ್ ಆಗ ಅಂಥ ಒಂದು ಗಟ್ಟಿಯಾದ ಮನೆ ಎಷ್ಟು ಗಟ್ಟಿಯಾಗಿತ್ತೋ ಹಾಗೆ ಸಂಬಂಧನು ಆ ಸುಖ ದುಃಖ ಎಲ್ಲಾದರೂ ಪಾಲು ತೊಗೊಂಡು ತಗೊಂಡು ತಗೊಂಡು ಎಲ್ಲರೂ ಅಣ್ಣ ತಮ್ಮಂದ್ರು ಹದಿನೈದು ಜನ ಇರ್ಬೋದು ಹತ್ತು ಜನ ಇರ್ಬೋದು ಮನೆಯಲ್ಲಿ ಇಪ್ಪತ್ತು ಜನ ನಾನು ಬಾಳಿ ಬರ್ತಿದ್ದಂಥದ್ದು ನಮ್ಮ ಅಜ್ಜಿ ಮನೇಲಿ ಐವತ್ತು ಜನ ನಾವು ಒಟ್ಟಿಗೆ ಲೈನಿಂಗ್ ಮಲ್ಕೋತಾ ಇದ್ವಿ ಎಂಥ ಒಂದು ಒಂದು ನಾನು ಕೂಡ ಈ ಒಂದು ಚಿತ್ರನ ನೋಡಿ ಒಂದು ಎಷ್ಟು ಅನುಭವಿಸಿದ್ದೀನಿ ಅಂತಂದರೆ ಬಹಳ ಖುಷಿಯಾಯಿತು ನೀವು ಹೋಗ್ತೀನಿ ನಂಬ್ತೀರೋ ಇಲ್ವೋ ನಾನು ಮೈಸೂರಿಗೆ ಹೋದ್ರೆ ನಮ್ಮ ಹಳೆ ಮನೆಗೆ ಹೋಗ್ಬಿಟ್ಟು ಅಲ್ಲೂ ಅದು ಬೇರೆ ಇವಾಗ ಬದಲಾಗಿದೆ ಆ ಮನೆಯ ಒಂದು ರೂಪುರೇಷೆಗಳೇ ಬದಲಾಗಿದೆ ಆದರೂ ಕೂಡ ಅದನ್ನು ನಾನು ನೋಡಿಕೊಂಡು ಆ ರಸ್ತೆನ ನೋಡಿಕೊಂಡು ಸುಮ್ಮನೆ ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡಿಕೊಂಡು ಬರ್ತೀನಿ ಇಲ್ಲೇ ನಾವು ಕಸ ಇದ್ದಿದ್ದು ಇಲ್ಲೇ ನೀರು ಹಿಡಿತಾ ಇದ್ದಿದ್ದು ಆ ಥರದ್ದೆಲ್ಲ ಇವು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಜವಾಗಲೂ ನಾವು ಲೈಫ್ನ ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ ನೀವೇನು ತೋರಿಸಿದ್ದೀರಾ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀವಿ ಒಂದು ಕಂಬನ ಇಟ್ಕೊಂಡು ಆ ಕಂಬ ಹೇಳುತ್ತೆ ಏಯ್ ನೀನು ಎಷ್ಟು ಗಲಾಟೆ ಮಾಡ್ತಿದ್ದೆ ಕಣೆ ಚಿಕ್ಕೋಡಿರಬೇಕಾದ್ರೆ ಅದು ಇದೊಂದು ಎಂಥ ಚೆನ್ನಾಗಿದೆ ಗೊತ್ತಾ ಇವ್ರು ಯಾರಜ್ಜಿ ಯಾರ ಹತ್ರ ಮಾತಾಡ್ತಾ ಇದೆಯಾ ನೀನು ಅಂತಂದ್ರೆ ಅವ್ರು ಹೇಳ್ತಾರೆ ಅದರಿಂದ ಎಷ್ಟೊಂದು ಉಪಯೋಗ ಪಡ್ಕೋಬೋದು ನಾವು ಅಲ್ವಾ ಒಂದೊಂದು ವಸ್ತುನೂ ಅಷ್ಟೆ ಆ ಮನೆ ಖಾಲಿ ಆಗಿರುತ್ತೆ ಆದ್ರೂ ಬಂದು ಆ ಪದ್ಮಜರ ಹೌದು ಆ ಪಾತ್ರ ಆಕೆ ಏನು ಚೆನ್ನಾಗಿ ಮಾಡಿದಾರೆಯಾ ಇವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಶಾರದಾ ಇವರ ಪಾತ್ರ ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತಂದೆ ಪಾತ್ರ ಮಾತಾರೆ ಅವ್ರು ಬಂದಿಲ್ಲ ಅಂತ ಅನಿಸುತ್ತೆ ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತೆ ಮ್ಯೂಸಿಕ್ ಕೊಟ್ಟವರು ನೀವೇನ್ ಮಾಡಿದ್ದೇನೆ ಮತ್ತೆ ಇದ್ರಲ್ಲಿ ಮ್ಯೂಸಿಕ್ ಆಗಿರ್ಬೋದು ಆ ಛಾಯಾಗ್ರಹಣ ಆಗಿರ್ಬೋದು ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು ಮನೆ ಮನೆಯೆಲ್ಲ ತೋರಿಸ್ಬೇಕಾದ್ರೆ ಕಟ್ಲ ಕಟ್ಲ ಅಂತ ಅನಿಸಿದ್ರು ಭಾಳ ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ ತುಂಬ ನಾಟುತ್ತೆ ಯಾಕಂದರೆ ನಾವು ಆ ಕತ್ಲಾದ ಕೂಡಲೇ ನಾವು ಅದರ ಒಳಗಡೆನೆ ಹೊರಟೋಗಿಬಿಡ್ತೀವಿ ಅಷ್ಟು ಚೆನ್ನಾಗಿದೆ ತುಂಬ ಒಳ್ಳೆ ಪ್ರಯತ್ನ ನಮ್ಗೆ ನಮ್ಗೆ ಗೊತ್ತಿರಲಿಲ್ಲ ನೀವು ಯಾರು ನೀವೆಂಥ ನಿಮ್ಮಲ್ಲಿ ಇಂತಹ ಪ್ರತಿಭೆ ಅಡಗಿದೆ ಎಷ್ಟೊಂದು ಪ್ರಶಸ್ತಿಗಳು ನಿಮ್ದಾಗಿದೆ ಅದೆಲ್ಲ ನಿಮ್ಮ ಒಂದು ಶ್ರದ್ಧೆ ಇದ್ರ ಮೇಲಿರೋ ಭಕ್ತಿ ಕಲೆ ಮೇಲಿರೋ ಭಕ್ತಿ ಅಂತ ನಾನು ಅಂದ್ಕೊಂಡಿನಿ ಹಾರ್ಡ್ ನೀವು ಮಾಡಿರೋದ್ರಿಂದ ದೇವರು ನಿಮಗೆ ಸಕ್ಸಸ್ ಕೊಟ್ಟಿದ್ದಾನೆ ಇಂಥ ಒಂದು ತಾಯಿನ ಒಂದು ಬರ ಬರಮಾಡ್ಕೊಂಡಿದ್ದು ರೆಡ್ ಕಾಪ ಕಾರ್ಪೆಟ್ ಮೇಲೆ ಬರ ಮಾಡಿಕೊಂಡು ಅವರ ಕಟೌಟ್ ಹಾಕಿ ನನ್ನ ಮಗನೂ ಕೂಡ ಹಾಗೆ ಮಾಡ್ತಾ ಬೇಕು ನನಗೆ ಡಾಕ್ಟ್ರೇಟ್ ಬಂತು ಅಂತ ಅಂದ್ಬಿಟ್ಟು ಒಂದು ರಿಸೆಪ್ಷನ್ ಮಾಡ್ಬೋದು ಈ ಕಾಲಕ್ಕೆ ಒಂದು ರಿಸೆಪ್ಷನ್ ಮಾಡ್ಬೋದು ಆ ಥರ ಒಂದು ವಿಜೃಂಭಣೆಯಾಗಿ ನನ್ನ ಒಂದು ಡಾಕ್ಟ್ರೇಟ್ ಇದನ್ನು ಸಂಭ್ರಮವನ್ನು ಹಂಚ್ಕೊಂಡ ಅವರು ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಲಿ ಹಾಗೆ ನೀವು ಮಾಡಿದ್ದೀರಾ ಸೊ ಪರವಾಗಿಲ್ಲ ಈ ಥರದವರು ಇನ್ನೂ ಹಲವಾರು ಜನಗಳಿದ್ದಾರೆ ಅಂತ ಅನಿಸುತ್ತೆ ನೀವೆಲ್ಲರೂ ಯಾರಿಗೂ ತೊಂದರೆ ಕೊಡಬೇಡಿ ಬರೀ ಪ್ರೀತಿ ಮಾಡ್ತಾಯಿರಿ ನಿಮ್ಮ ಬದುಕು ತುಂಬ ಸುಖವಾಗಿರುತ್ತೆ ಮಗು ನೀನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೆ ಕಾಣ್ತೀವಿ ನಿಮ್ಮ ಭಾಷೆನೇ ಚೆನ್ನಾಗಿ ಕೇಳ್ತಾ ಇರೋಣ ಅಂತ ಅಂತ ಅನಿಸುತ್ತೆ ಎಷ್ಟು ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ ಎಲ್ಲರಿಗೂ ಇದಕ್ಕೆ ನನಗೆ ಅವಕಾಶ ಕೊಟ್ಟೆ ಉಂಟು ಪ್ರಶಸ್ತಿ ಕೊಡಬೇಕು ಅಂತ ಕದ್ದಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳಾನೇ ಹೇಳ್ತೀನಿ ಇಲ್ಲಿ ಬಂದಿರೋ ನಿಮಗೂ ಧನ್ಯವಾದಗಳು ವ್ಯಕ್ತಿಗಳ ಪರಿಚಯ ಕೂಡ ಆಯ್ತು ಆ ಪರಿಚಯ ಹೇಗೆ ಅಂದರೆ ನಾನು ಅವ್ರ ಫ್ಯಾನ್ ಮುಂಚೆಯಿಂದ ಗಿರಿಧರ್ ಸರ್ ಆಗಿರ್ಬೋದು ಖರ್ಚಾ ಲೋಕೇಶ್ ಮ್ಯಾಮ್ ಆಗಿರ್ಬೋದು ಹಾಗೆ ನಮ್ಮ ಪದ್ಮಜರಾವ್ ಮೇಡಮ್ ಕೂಡ ಹೌದು ನನಗೆ ಅವ್ರ ಪರಿಚಯನೇ ಇರಲಿಲ್ಲ ಆದ್ರೆ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಸ್ಕ್ರಿಪ್ಟ್ ಬರೆದು ಡೈಲಾಗ್ ಕೊನೆಗೆ ಅವ್ರ ಕತೆ ಹೇಳಿದಾಗ ಅವರು ಎಷ್ಟು ಪ್ರೀತಿಯಿಂದ ಒಪ್ಕೊಂಡ್ರು ಹಾಗೆ ಲಕ್ಷ್ಮಿನ ನೋಡಿ ಅಮ್ಮನ ಆಕ್ಟಿಂಗ್ನಾಗ ತುಂಬ ಇಷ್ಟಪಟ್ಟು ಕರೆ ಮಾಡಿ ಅಮ್ಮನ ಜೊತೆ ಮಾತಾಡಿ ನನ್ನ ಜೊತೆ ಮಾತಾಡಿ ಪ್ರೀತಿ ಹಂಚ್ಕೊಂಡು ನಾನು ಅವ್ರ ಅಭಿಮಾನಿ ಅವ್ರು ನನ್ನ ತಾಯಿ ಅಭಿಮಾನಿ ರಘುರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್ ಅವರ ನೂರೊಂದು ನೆನಪು ಇಂಟರ್ವ್ಯೂಸ್ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ ಬಿಕಾಸ್ ಹಳೆಯ ಕಲಾವಿದರು ಈಗ ಅವ್ರನ್ನ ತೆರೆ ಮೇಲೆ ನಾವು ನೋಡ್ತಿರಲ್ಲ ಅಂಥವ್ರ್ದೆಲ್ಲ ಸಂದರ್ಶನ ಮಾಡಿರ್ತಾರೆ ತುಂಬ ಚೆನ್ನಾಗಿರುತ್ತೆ ಅಮ್ಮ ರಘುರಾಮ್ ಸರ್ ಸೊ ರಘುರಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಅವರು ಇವನ್ ಅಲ್ಲಿ ಕೂಡ ಹೇಳಿದ್ದು ನಾನು ಇಲ್ಲಿ ಅತಿಥಿಯಾಗಿ ಅಲ್ಲ ಅಮ್ಮನ ಅಮ್ಮನಿಗೋಸ್ಕರ ಬರ್ತೀನಿ ಅವರ ಅಭಿಮಾನಿ ನಾನು ಅಂತ ಹೇಳ್ಕೊಂಡಿದ್ದಾರೆ ಅದು ಅವ್ರ ದೊಡ್ಡ ಗುಣ ಥ್ಯಾಂಕ್ ಯು ಸೊ ಮಚ್ ಅಂಡ್ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಷಯ ಹೇಳಬೇಕು ಅಮ್ಮನಿಗೆ ನಾನು ಈ ಅವಕಾಶ ಕೊಟ್ಟಿರ್ಬೋದು ಆದ್ರೆ ಅವರು ಮಾಡಿದ್ದು ಅವ್ರ ಟ್ಯಾಲೆಂಟ್ ಅದು ನಾನು ಜಸ್ಟ್ ಅದಕ್ಕೊಂದು ದಾರಿ ಅಷ್ಟೇ ಬಿಟ್ಟರೆ ಈ ಒಂದು ಲಕ್ಷ್ಮಿಯಿಂದ ಅವ್ರಿಗೆ ಇನ್ನೊಂದು ಅವಕಾಶ ಬಂದಿದೆ ಇದೇ ಗಿರಿಧರ್ ದಿವಾನ್ ಸರ್ ಅವರು ಅವ್ರನ್ನ ಆ್ಯಕ್ ಅವ್ರ ಆ್ಯಕ್ಟಿಂಗ್ ನೋಡಿ ರೆಫರ್ ಮಾಡಿ ಒಂದು ಪ್ರಾಜೆಕ್ಟ್ ಫಿಲ್ಮ್ ಪ್ರಾಜೆಕ್ಟ್ ಇನ್ನೊಂದು ಅಪ್ಕಮಿಂಗ್ ಇನ್ನೊಂದು ಎರಡು ಮೂರು ತಿಂಗಳು ಆಗ್ಬೋದು ಗೊತ್ತಿಲ್ಲ ಶೂಟಿಂಗ್ ಬಟ್ ಅದ್ರದ್ದು ಕಾಲ್ ಬಂದಿದೆ ಸೊ ಅಮ್ಮ ಇಷ್ಟಲ್ಲೇ ಆ್ಯಕ್ಟಿಂಗ್ ಕೂಡ ಮಾಡ್ತಾರೆ ಮೋಸ್ಟ್ಲಿ ಫಿಲ್ಮಲ್ಲಿ ಸೊ ತುಂಬ ತುಂಬಾ ತುಂಬಾ ಇದು ದೊಡ್ಡ ಕನಸು ನನಗೆ ನನ್ನ ಗಿರಿಧರ್ ಸರ್ ಮಾತಾಡ್ಬೇಕು ಅಂತ ನಮಸ್ಕಾರ ಆಕ್ಚುಲಿ ಅಭಿಜಿತ್ ಅವ್ರನ್ನ ಇಲ್ಲಿ ಕರೆದಾಗ ಯಾಕೆ ಕರೆದ್ರು ಅಂತನೆ ಗೊತ್ತಾಗಲಿಲ್ಲ ಯಾಕಂದ್ರೆ ನಾನು ಹೇಳ್ಕೋಬಾರ್ದು ಅಭಿಮಾನಿ ಅಂತ ಏನು ಇಲ್ಲ ನನಗೆ ಅಭಿಜಿತ್ ಅವ್ರನ್ನ ನೋಡಿದ್ದೆ ನಾನು ಅಂದ್ರೆ ಫೇಸ್ಬುಕ್ಕಲ್ಲಿ ಅಲ್ಲಿ ನೋಡಿದ್ದೆ ಸುಮ್ಮನೆ ದಿನ ಯೂಟ್ಯೂಬಲ್ಲಿ ನೋಡುವಾಗ ನನಗೆ ಈ ಶಾರ್ಟ್ ಫಿಲ್ಮ್ ನೋಡಿದೆ ಕೆಳಗೆ ಓದಿದೆ ಶಾರ್ಟ್ ಫಿಲ್ಮ್ ಅಂತ ಕಾಣಿಸ್ತು ನನಗೆ ಬಟ್ ವಿಜುವಲ್ಸ್ ನೋಡ್ತಿದ್ದಾಗ ಯಾವುದೋ ಸಿನಿಮಾದ್ದು ಒಂದು ಇಪ್ಪತ್ತು ನಿಮಿಷದ್ದು ಪೀಸ್ ಇದ್ದಂಗೆ ಕಾಣಿಸ್ತು ನನಗೆ ಈಗ ಒಂದು ಶಾರ್ಟ್ ಫಿಲ್ಮ್ಗೆ ಬೀಂಗ್ ಛಾಯಾಗ್ರಾಹಕ ಮತ್ತು ನಾನು ಸಂಗೀತ ನಿರ್ದೇಶಕನಾಗಿ ನೋಡಿದಾಗ ತುಂಬ ಇಷ್ಟ ಆಯಿತು ನನಗೆ ಶಾರ್ಟ್ ಫಿಲ್ಮಲ್ಲಿ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಸೊ ಹಂಗೆ ನೋಡ್ತಾ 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 ಫುಲ್ ಸಿನಿಮಾ ಮುಗಿಸಿದೆ ನಿಮಿಷಗಳು ನೆನಪಿರಲಿಲ್ಲ ಬಟ್ ಮುಗಿಸ್ದೆ ಏನೊಂದು ತಲೆಯಲ್ಲಿ ಇತ್ತು ನನಗೆ ಚೆನ್ನಾಗಿ ಮಾಡಿದ್ದಾರೆ ಈ ಟೀಮ್ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಅದ್ಲಿ ಕ್ಯಾಮ್ರಾ ವರ್ಕ್ ಆಗ್ಬೋದು ಅವ್ರ ಡೈರೆಕ್ಷನ್ ಆಗ್ಬೋದು ಮೇಡಮ್ದು ಸ್ಟಾರ್ ಇವತ್ತಿದ್ದ ಸ್ಟಾರ್ ಅವ್ರ ಆಕ್ಟಿಂಗು ತುಂಬ ಇಷ್ಟ ಆಯ್ತು ನಾನು ಅವಾಗ ನನ್ನ ಒಂದು ಟೀಮ್ ಹುಡುಕ್ತಾ ಇದ್ವಿ ಒಂದು ಈ ತರ ಒಂದು ಚಹರೆ ಇರುವಂತ ಒಂದು ಆಕ್ಟರ್ ಬೇಕು ಅಂತ ತುಂಬ ಖುಷಿ ಆಯ್ತು ನನಗೆ ಸೊ ಅಭಿಜಿತ್ ಅವ್ರ ನಂಬರ್ನ ಬೇರೆಯವ್ರ ಕೈಯಿಂದ ತಗೊಂಡು ನಾನು ಅವ್ರಿಗೆ ಮಾಡಿದೆ ಸೊ ದೇ ಆರ್ ವೆರಿ ಹ್ಯಾಪಿ ವಿತ್ ದಿಸ್ ಅದಕ್ಕೆ ಪಾಪ ಕರೆದಿದ್ದಾರೆ ನನಗೆ ನಾನು ಬಹಳ ಸಾಮಾನ್ಯ ವ್ಯಕ್ತಿ ಅಂತ ಏನು ಸಾಧನೆ ಮಾಡಲಿಲ್ಲ ಇನ್ನೂ ನನ್ನ ಸಾಧನೆಗಳು ಇನ್ನೂ ಇದೆ ಇನ್ನೂ ಸಾಕಷ್ಟು ವರ್ಷ ಮಾಡಬೇಕಾಗಿರೋದು ಏನೋ ಕರೆದಿದ್ದಾರೆ ಪ್ರೀತಿಯಿಂದ ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಅಂದಿದ್ದೆ ಬಟ್ ನನಗೆ ಇಲ್ಲಿ ಏನು ಫಂಕ್ಷನ್ಗಳು ಹೇಗೆ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ ಬಟ್ ಇವತ್ತು ಅವ್ರದ್ದು ಏ ಟೆಕ್ನಾಲಜಿಲಿ ಅಮ್ಮನಿಗೆ ಒಂದು ಉಡುಗೊರೆ ಕೊಟ್ಟಂಥ ವೀಡಿಯೋ ನೋಡಿ ನನಗೆ ನಿಜವಾಗೂ ಆಸೆ ಆಯಿತು ಯಾಕಂದ್ರೆ ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಸೊ ಒಂದು ಒಬ್ರು ಸಾಮಾನ್ಯ ವ್ಯಕ್ತಿ ಅಂತ ಅವರು ನನಗೆ ಆಕ್ಚುಲಿ ಒಂದು ಬೈಟ್ ತಗೊಂಡಿದ್ರು ಅದ್ರಲ್ಲಿ ಸಾಮಾನ್ಯ ಅಮ್ಮನ ಅಸಾಧಾರಣ ಪ್ರತಿಭೆಯನ್ನ ಇಂದ ಈ ಪಿಕ್ಚರ್ ಹೊರಗಡೆ ಬಂದಿದೆ ಅಂತ ಸೊ ಬಹಳ ಖುಷಿ ಆಯ್ತು ಯಾಕಂದ್ರೆ ಅಭಿಜಿತ್ ಪುರೋಹಿತ್ ಇಷ್ಟೆಲ್ಲಾ ಕಷ್ಟಪಟ್ಟು ಒಂದು ಅಮ್ಮನಿಗೆ ಮಾಡಿದ್ದಕ್ಕೆ ರಿಯಲಿ ಹ್ಯಾಟ್ಸ್ ಆಫ್ ಅಂಡ್ ಸಕ್ಸಸ್ ಫಾರ್ ಆಲ್ ಟ್ವೆಂಟಿ ಸಿಕ್ಸ್ ಅವಾರ್ಡ್ಸ್ ನಿಜವಾಗಿ ಖುಷಿ ಆಯ್ತು ಯಾಕಂದ್ರೆ ಶಾರ್ಟ್ ಫಿಲ್ ನಾನು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಒಂದು ಶಬಪ್ರಿಯಾ ಅಂತ ಸೊ ನನಗೂ ಗೊತ್ತು ಅದ್ರದ್ದು ಕಷ್ಟ ಎಷ್ಟಿರುತ್ತೆ ಅಂತ ಯಾಕಂದರೆ ಒಂದು ಫಿನಾನ್ಷಿಯಲ್ ಕಂಡೀಷನ್ಸ್ ನೋಡಬೇಕು ನಮಗೆ ಅದರಿಂದ ಏನು ರಿಟರ್ನ್ಸ್ ಇರಲ್ಲ ಬಟ್ ಅಷ್ಟು ಕಷ್ಟಪಟ್ಟು ಮಾಡಿದ್ರು ಅದ್ರದ್ದು ಕ್ಯಾಮ್ರಾ ವರ್ಕ್ ವಿಶ್ವಜಿತ್ ರಾವ್ ಐ ತಿಂಕ್ ಈಸ್ ಡೂಯಿಂಗ್ ವೆರಿ ವೆಲ್ ಇನ್ ಕನ್ನಡ ಇಂಡಸ್ಟ್ರಿನ ತುಂಬ ಚೆನ್ನಾಗಿದೆ ವಿಶ್ವಲ್ಸ್ ಓವರ್ ಆಲ್ ಆ್ಯಂಡ್ ಪ್ರಣವ್ ಅವ್ರ ವೈಫು ನನ್ನ ಸಂಗೀತ ಗುರುಗಳ ಮಗಳು ಚೆನ್ನಾಗಿ ಮಾಡಿದೀರ ಮ್ಯೂಸಿಕ್ ಇಷ್ಟೇ ಹೇಳಬಲ್ಲೆ ಸೊ ಆಲ್ ದ ಬೆಸ್ಟ್ ಅಮ್ಮ ಇವತ್ತು ಕುಟುಂಬದ ಶುಭಾಶಯಗಳು ನನಗೆ ಥ್ಯಾಂಕ್ ಯು ಫಾರ್ ಕಾಲಿಂಗ್ ಸರ್ ರಘುರಾಮ್ ಸರ್ ಅವರು ಫೋನಲ್ಲಿ ಮಾತಾಡಿದಾಗ ಎಷ್ಟು ಇಮೋಷ್ನಲ್ ಆಗಿದ್ರು ಅಂದರೆ ಏನು ಆ್ಯಕ್ಟಿಂಗ್ ಮಾಡಿದಾರಮ್ಮ ಹಂಗೆ ಹಿಂಗೆ ಅಂತ ನಮಗೆ ಅದು ಖುಷಿ ಕೊಡ್ತು ತುಂಬ ಯಾಕಂದರೆ ಯಾರೋ ಒಬ್ರು ಅಷ್ಟು ದೊಡ್ಡ ವ್ಯಕ್ತಿ ಬಂದು ಫೋನ್ ಮಾಡಿ ನಂಬರ್ ಕಲೆಕ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಅಮ್ಮನ್ನ ಮಾತಾಡಿಸಿದ್ರು ಅದು ನನಗೆ ಯಾವತ್ತೂ ಕ್ಷಣ ಇವತ್ತು ಈ ವೇದಿಕೆ ಮೇಲೆ ಅವರು ನನ್ನ ಜೊತೆ ನಿಂತಿದ್ದಾರೆ ಅಂದರೆ ಅದು ನನ್ನ ಸೌಭಾಗ್ಯ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊ ಎಲ್ರಿಗೂ ನಮಸ್ಕಾರ ನಮ್ಮ ಮೊದಲನೇದಾಗಿ ಈ ಹುಟ್ಟು ಹಬ್ಬದ ಶುಭಾಶಯ ನಮಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಶ್ರೇಯಸ್ಸು ವರ್ಚಸ್ಸು ಹುಮ್ಮಸ್ಸು ಎಲ್ಲ ಕೊಟ್ಟು ಹೀಗೆ ನಟಿಸ್ತಾ ಇರಿ ನಮಿಸ್ತಾ ಇರಿ ರಜಿಸ್ತಾ ಇರಿ ಆ್ಯಂಡ್ ಸಾರಿ ನಾನು ಸ್ವಲ್ಪ ಶೂಟಲ್ಲಿದೆ ಮನೆಗೆ ಬಂದು ಫ್ರೆಶ್ ಆಗಿ ಬರೋದು ಲೇಟ್ ಆಯಿತು ಆಮ್ ಸಾರಿ ಫಾರ್ ದಟ್ ಆ್ಯಂಡ್ ಎಲ್ಲ ಗಣ್ಯರಿಗೂ ನಮಸ್ಕಾರ ಗಿರಿಜ್ ನಮಸ್ಕಾರ ಗಿರಿಧರ್ ಸರ್ ನಮಸ್ಕಾರ ಆ ಪುಟಾಣಿಗೆ ಹಾಯ್ ಇದು ಶಾರ್ಟ್ ಫಿಲಮ್ ನೀವು ಶಾರ್ಟ್ ಫಿಲಮ್ ಮಾಡಿದೀರಾ ಅಂತ ಹೇಳಿದ್ರಿ ನಾವು ಶಾರ್ಟ್ ಫಿಲಮ್ ಅಂತ ಹೇಳಲ್ಲ ಸರ್ ಇದು ಫಿಲಮ್ ದಿಸ್ ಇಸ್ ಅ ಫಿಲ್ಮ್ ಯಾಕೆಂದ್ರೆ ಸಿನಿಮಾದವ್ರ್ ನಾವುಗಳು ಇಷ್ಟಲ್ಲ ತಲೆ ಕೆಡಿಸ್ಕೊಂಡು ಮಾಡೋಲ್ಲ ಅಷ್ಟು ಚೆನ್ನಾಗಿ ಮಾಡಿದಿರ ನೀವು ಅಷ್ಟೇ ಎಫರ್ಟ್ ಹಾಕಿದೀರ ಎಂಟರ್ ಮ್ಯೂಸಿಕ್ ಕ್ಯಾಮ್ರಾ ಇದನ್ನ ಇಟ್ಕೊಂಡು ಕತೆ ಹೇಳ್ಬೋದು ಅಂತ ತೋರಿಸಿರೋ ಡೈರೆಕ್ಟರ್ ಸರ್ ನೀವು ಇದನ್ನ ನಾವು ಬೇರೆ ಭಾಷೆಗಳಲ್ಲಿ ಈ ಸಿನಿಮಾ ಬಂದ್ಬಿಟ್ಟಾಗ ಮಲಯಾಳಮಲ್ಲಿ ಬಂದ್ಬಿಟ್ಟಾಗ ಎಂತ ಸಿನಿಮಾ ಏನ್ ಕಂಟೆಂಟ್ ಅಂತೀವಿ ಬಟ್ ನಿಜವಾಗ್ಲು ನೀವು ಅದನ್ನ ನಮ್ಮ ಕನ್ನಡದಲ್ಲಿ ಮಾಡಿದ್ರಿ ಆರ್ ಲಕ್ಕಿ ಈ ತರ ಮೇಕರ್ಸ್ ಗಳು ಇಂಡಸ್ಟ್ರಿಗೆ ಬರ್ತಾ ಇದಾರೆ ಆರ್ ಹ್ಯಾಪಿ ಫಾರ್ ದಟ್ ಇದು ಲಕ್ಷ್ಮಿಗೆ ನಾನು ಹೇಳುವ ಒಂದು ಕ್ಯಾಪ್ಷನ್ನು ಮಾತೆ ಮನೆ ಮನಸ್ಸು ಇದು ಮೂರು ಸೇರಿದ್ರೆ ನಿಮ್ಮ ಲಕ್ಷ್ಮಿ ಆ ಲಕ್ಷ್ಮಿ ಬರೀ ಹಣಕಾಸಿನ ವಿಚಾರವಾಗಲ್ಲ ಎಲ್ಲಾದ್ರಲ್ಲೂ ನಿಮಗೆ ಮನೆ ತುಂಬಲಿ ಮನಸ್ಸು ತುಂಬಲಿ ನಿಮ್ಮ ತಾಯಿ ನಿಮ್ಮ ಪಕ್ಕದಲ್ಲಿ ಲಕ್ಷ್ಮಿ ರೂಪದಲ್ಲಿ ಇದ್ದಾರೆ ಸೊ ಅದಕ್ಕಿಂತ ದೊಡ್ಡ ಲಕ್ಷ್ಮಿ ಬೇಡ ಆ್ಯಂಡ್ ಫೈನಲ್ ಆಗಿ ಒಂದೆರಡು ಮಾತು ಹೇಳ್ಬಿಟ್ಟು ನಾನು ಮುಗಿಸ್ತೀನಿ ನನಗೆ ಪರ್ಸನಲ್ ಆಗಿ ಕನೆಕ್ಟ್ ಆಗಿದ್ದು ನಾನು ಅಭಿಮಾನಿ ಅಂತ ಹೇಳಿದ್ದೀನಿ ಅಂತಂದರೆ ನನ್ನ ತಾಯಿ ನನಗೆ ತಾಯಿನ ಕಳ್ಕೊಂಡೆ ನಾನು ಮಿಸ್ಸಿಂಗ್ ಬಾಯ್ ಅಂತ ಒಂದು ಸಿನಿಮಾ ಮಾಡೋ ಟೈಮ್ನಲ್ಲಿ ಅದು ರಿಲೀಸ್ ಬಿಫೋರೇ ನನ್ನ ತಾಯಿನ ನಾನು ಕಳ್ಕೊಂಡೆ ನಿಮ್ಮಲ್ಲಿ ನನ್ನ ತಾಯಿ ನೋಡಿದೆ ನಾನು ಬಹುಶಃ ನನ್ನ ತಾಯಿ ಇದ್ದಿದ್ದಿದೆ ಇವಾಗ ಸೃಜನ್ ಸರ್ ಏನು ಮಾಡ್ತಿದ್ರು ಇವಾಗ ಅಭಿಜಿತ್ ಅವ್ರು ಮಾಡ್ತಿದ್ರು ನನ್ನ ತಾಯಿಗೆ ನಾನು ಅದೇನೋ ಮಾಡ್ತಿದ್ದೆನ ಬಟ್ ಅಭಿಜಿತ್ ಅವರಲ್ಲಿ ನನ್ನನ್ನು ನೋಡಿದೆ ನಿಮ್ಮಲ್ಲಿ ನನ್ನ ತಾಯಿನ ನೋಡಿದೆ ಸೊ ಇದು ಒಂದು ತಾಯಿಯ ಕಾರ್ಯಕ್ರಮ ಹಾಗಾಗಿ ಇದಕ್ಕೆ ನಾವು ಬೇರೆ ಇದೆಲ್ಲ ಹೇಳ್ಕೊಂಡು ಬಿಸಿ ಇದ್ದೀವಿ ಅದು ಅದನ್ನು ಕೇಳಿದ ತಕ್ಷಣ ನಾನು ಬರಬೇಕು ಅನಿಸ್ತು ಐ ವಾಂಟ್ ಟು ಬಿ ಪಾರ್ಟ್ ಆಫ್ ದಿಸ್ ಫಂಕ್ಷನ್ ಅಂದ್ರೆ ಅದು ಅವರ ಹಿರಿಯ ಜೀವದ ಹುಟ್ಟುಹಬ್ಬ ಅವರ ಆಶೀರ್ವಾದ ಇದ್ರೆ ಎಲ್ಲರಿಗೂ ನೋಡಿ ಅವರ ತಾಯಿ ಆಶೀರ್ವಾದ ಅನ್ನೋದಕ್ಕೆ ಮಗ ಇವತ್ತು ಬೆಳೀತಾ ಇದಾರೆ ಹಾಗೆ ನಾವು ನಮ್ಮ ಪೇರೆಂಟ್ಸ್ನ ರೆಸ್ಪೆಕ್ಟ್ ಮಾಡಿದ್ರೆ ಎಲ್ಲ ಅವ್ರು ಇರಲಿ ಇದ್ದೇ ಹೋಗಲಿ ಎಲ್ಲಿಂದ ನಮ್ಮ ನಾವು ಬಯಸ್ತಾರೆ ಖುಷಿ ಪಡ್ತಾರೆ ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ತುಂಬ ಒಳ್ಳೆಯದಾಗ್ಲಿ ಇನ್ನಷ್ಟು ಹೆಚ್ಚಿನ ಕನಸುಗಳು ಶಾರ್ಟ್ ಫಿಲಮ್ ಎಲ್ಲ ಲಾಂಗ್ ಫಿಲಮ್ ಲೆಂತಿ ಫಿಲಮ್ ಫ್ಯೂಚರ್ ಫಿಲಮ್ಸು ನಿಮ್ಮಿಂದ ಮಾಡಿ ಅಂಡ್ ಇವರು ಸಾಮಾನ್ಯರು ಹೊತ್ತಿದ್ದಾರೆ ಇವರು ಸಾಮಾನ್ಯರಲ್ಲ ಇವತ್ಗೂ ಯಾವಾಗಲೂ ಅಸಾಮಾನ್ಯರೇ ನಾನು ಸಾಮಾನ್ಯ ಅಂತ ಹೇಳ್ಕೊಳೋದು ಇವರು ಹಾಡು ಇವತ್ಕು ಎಲ್ರಿಗೂ ಕಿವಿಲಿ ಗುಣಗುಟ್ಟುತ್ತೆ ಅದು ಯಾವತ್ತಿಗೂ ಮಾತಾಡುತ್ತೆ ಅವ್ರ ಕೆಲಸಗಳು ಮಾತಾಡುತ್ತೆ ಸರ್ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಮರಿಗು ಒಳ್ಳೇದಾಗ್ಲಿ ಕಂಗ್ರಾಚುಲೇಷನ್ಸ್ಗಳ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೋ ಮಚ್ ನಮ್ಮನ್ನ ಅಮ್ಮ ಇವಾಗ ಮೊದಲನೇದಾಗಿ ತುಂಬ ಜನಕ್ಕೆ ಅವಕಾಶ ಸಿಗೋದಿಲ್ಲ ಮಗನೇ ತಾಯಿಗೆ ಡೈರೆಕ್ಟರ್ ಆಗೋದು ಸೊ ಒಬ್ಬ ಕಲಾವಿದೆಯಾಗಿ ನಿಮ್ಮ ಡೈರೆಕ್ಟ್ರ್ ಬಗ್ಗೆ ಮೊದಲನೇದಾಗಿ ಏನು ಹೇಳ್ತೀರ ಅವನಿಗೆ ಭಾಳ ಇಂಟ್ರೆಸ್ಟ್ ಇಂತ ಆ್ಯಕ್ಟಿಂಗ್ ಮಾಡಿಸೋದೆಲ್ಲ ಅದಾಗ ಅವ್ರಮ್ಮನ ಆ್ಯಕ್ಟಿಂಗ್ ಮಾಡೋದು ಭಾಳ ಇಷ್ಟ ಇತ್ತು ಅವಾಗ ಮಾಡಿಸ್ಬೇಕಂತ ನಾನು ಒಲ್ಲೆ ಅಂತಿದ್ದೆ ಹಾಗೆಲ್ಲ ಹೇಳ್ತಿದ್ದೆ ನಾವು ಅಲ್ಲೇ ಒಲ್ಲೆ ಅಂತಿದ್ದೆ ಬಿಡಲಿಲ್ಲ ಕಡೆ ಕಡೆ ನಿಂದಷ್ಟು ಅವರಿಗೆ ಹೆಂಗೆ ಮಾಡ್ತೀನಿ ನೀವು ಮಾಡಬೇಕು ಅಂತ ಬಿದಿ ಜಿಲಿ ಮಾಡಿ ಕರ್ಕೊಬೇಕು ನೀವು ಆಕ್ಟಿಂಗೇ ಮಾಡಿಲ್ಲ ನೀವ್ ಹೇಗ ಹಾಗೆ ಮಾಡಿದಿರ ಅದೇ ನಿಮ್ ಆಮೇಲೆ ಒಬ್ಬ ಡೈರೆಕ್ಟರ್ ಆಗಿ ಹೇಳಿದ್ರೆ ಮಗನಾಗಿ ತಾಯಿನ ತಾಯಿ ನಿಮ್ಮ ಮಗನ ಬಗ್ಗೆ ಏನ್ ಹೇಳ್ತೀರಾ ಭಾರಿ ಪ್ರೀತ ಇಂಥ ಎಲ್ಲ ಒಂದು ಪ್ರೀತಿ ಪಿಟ್ಟಿದ್ರು ಬಹಳ ಖುಷಿ ಪಡ್ತಾನೆ ತಾಯಿಗಷ್ಟು ಏನು ಸೌತ್ ಇಂಡಿಯನ್ ಗೆ ಹೋಗಿದ್ದೆ ಎಷ್ಟು ಒಂದು ಚಂದನ್ ಸೀರೆ ಮ್ಯಾಚಿಂಗ್ ಚಪ್ಪಲಿ ಮ್ಯಾಚಿಂಗ್ ಬಳಿ ಒಳಗಿನ ಸರ ಹಾಕಿ ಎಲ್ಲ ಮ್ಯಾಚಿಂಗ್ ಹಾಕಿಸಿ ಕರ್ಕೊಂಡು ಹೋಗಿದ್ದ ಅವನೇ ರೆಡಿ ಮಾಡಿ ಕರ್ಕೊಂಡು ಹೋಗಿ ಅಂದ ಅಷ್ಟು ಇಂಟ್ರೆಸ್ಟ್ ಅವಂಗ ಎಲ್ಲದಕ್ಕೂ ನನ್ಗೆ ಯಾಕೆ ಇಷ್ಟು ವಯಸ್ಸಾಗ್ಯದ ಯಾಕೆ ಅಂತ ನಾನು ಹೇಳ್ತೀನಿ ಏನಿಲ್ಲ ನೀ ಹಿಂಗೆ ಮಾಡಿದ್ರೆ ಚಂದ ಅಂತ ಎಲ್ಲದಕ್ಕೂ ಇಂಟ್ರೆಸ್ಟ್ ಅವ ಇದು ಇದು ಜನರೇಷನ್ ಇರುವಂಥದ್ದು ಮಗ ಡೈರೆಕ್ಟ್ರು ತಾಯಿ ಆಕ್ಟ್ರೆಸ್ಸು ಇಲ್ಲೊಬ್ರು ಚೋಟ ಸ್ಟಾರ್ ಬೇರೆ ಸೊ ಇವ್ರ ಜೊತೆ ಅನುಭವ ಇವನು ನನ್ನ ಮೊಮ್ಮಗ ಬಹಳ ಪ್ರೀತಿ ನಮ್ಮ ಅಣ್ಣ ಇದ್ದಂಗ ನಮ್ಮ ತಂದೆ ಇದ್ದಂಗ ಅಷ್ಟು ಪ್ರೀತಿ ಅಷ್ಟು ಕಾಳಜಿ ಮಾಡ್ತಾನ ನಮ್ಗೆ ಅಮ್ಮ ಅಮ್ಮ ಯಾರು ನನ್ನ ಜೋಡಿನ ಅದಕ್ಕೆ ಅವನು ಕರ್ಕೊಂಡು ವಿಚಾರ ಅಮ್ಮ ಇಷ್ಟು ವರ್ಷ ನೀವು ಮನೆ ಮಕ್ಕಳು ಯಜಮಾನ್ರು ಸಂಸಾರ ಎಲ್ಲೋ ಒಳಗಡೆ ಆಸೆ ಇರುತ್ತೆ ಅದನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೆನ್ಸಿಟಿವ್ ಥಿಂಗ್ಸ್ ನ ನಿಮಗ ಅದು ನಿಜ ಆದಾಗ ಅಂದ್ರೆ ಕ್ಯಾಮ್ರಾ ಮುಂದೆ ನೀವು ಬಂದು ನಿಂತಾಗ ಆದ ಮೊದಲನೇ ಅನುಭವ ಏನು ಅದೇ ನಾನು ಇಷ್ಟು ದಿವಸ ಸುಮ್ಮನೆ ಖಾಲಿ ವೇಸ್ಟ್ ಇದ್ನಲ್ಲ ನಾನು ಏನು ಮಾಡಿಲ್ಲ ಎಷ್ಟು ಒಂದು ಎಷ್ಟು ಚಲೋ ಇದು ಮಾಡಬೇಕು ನನಗೆ ಚಲೋ ಭಾಳ ಖುಷಿ ಆಯ್ತು ನನಗೆ ಸೊ ಫೈನಲಿ ಇಷ್ಟು ಪ್ರಶಸ್ತಿಗಳೆಲ್ಲ ಬಂದಾಗ ಇಷ್ಟು ಜನ ನಿಮ್ಮ ಮಗ ಒಂದು ಸಂಭ್ರಮ ಮಾಡ್ತಿದ್ದಾರೆ ಇದನ್ನ ಇದನ್ನ ಒಂದು ನಿಮ್ಮ ಹುಟ್ಟು ಹಬ್ಬ ನಿಜವಾದ ಹುಟ್ಟು ಹಬ್ಬ ಇವತ್ತು ನೀವು ಹುಟ್ಟಿದ್ದಕ್ಕೆ ಇವತ್ತು ಒಂದು ದೊಡ್ಡ ಹಬ್ಬ ಇದು ಸೊ ಇವತ್ತಿನ ಈ ದಿವಸ ಈ ಪ್ರಶಸ್ತಿಗಳು ಈ ಪುರಸ್ಕಾರಗಳು ಪ್ರಶಂಸೆಗಳು ಇದನ್ನೆಲ್ಲ ನೋಡಿ ಏನು ಹೇಳ್ತೀರಾ ಎಲ್ಲ ಬಹಳ ಖುಷಿ ಆಯ್ತು ನನಗೆ ಇಷ್ಟಿದ್ರು ಅಂತ ಗೊತ್ತಿದ್ದಿಲ್ಲ ಅವನೇನು ಹೇಳಿಲ್ಲ ಮನೆಯೊಳಗೆ ನನಗೂ ಗೊತ್ತಿದೆ ಏನು ಸರ ಹಂಗ ಫಂಕ್ಷನ್ ಬಿಡು ಅಂಥೇಳಿ ಬಂದೆ ನಾನು ಇವೆಲ್ಲ ಸರ್ಪ್ರೈಸ್ ಎಲ್ಲ ನೋಡಿ ನನಗೆ ಭಾಳ ಖುಷಿ ಆಯಿತು ಅದ್ರಾಗ ನಮ್ಮ ತಂದೆ ತಾಯಿ ತುರ್ಸಿದ ನನಗೇನು ಕೇಳೋದಕ್ಕಿಲ್ಲ